ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹೊಸ ವರ್ಷಕ್ಕೆ ಹೊಸ ಸರ್ಕಾರ, ಸರ್ಕಾರಿ ನೌಕರರಿಗೆ ಒಂದು ಗುಡ್ ನ್ಯೂಸ್. ಅಂತೂ ಇಂತೂ ದಶಕಗಳ ಬೇಡಿಕೆಗೆ ಸರ್ಕಾರ ಅಸ್ತು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನುಡಿದಂತೆ ನಡೆಯುತ್ತಾರೆ. ಏನು ಸ್ನೇಹಿತರೆ, ಏಳನೇ ವೇತನ ಹಾಗೂ ಎನ್ ಪಿ ಎಸ್ ಸಂಬಂಧಿಸಿದಂತೆ ಕೆಲವು ದಿನಗಳ ಕಳೆದೋಯಿತು. ಆದರೆ ಸರ್ಕಾರ ಇನ್ನೂ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಆದರೆ ಇತ್ತೀಚಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಅಪ್ಡೇಟನ್ನು ಸರ್ಕಾರ ಅಥವಾ ಮುಖ್ಯಮಂತ್ರಿಯವರು ಕೊಡ್ತಾ ಇದ್ದಾರೆ. ಅದಕ್ಕೆ ನುಡಿದಂತೆ ಕೂಡ ನಡೆಯೋದಕ್ಕೆ ಅವರು ಸಿದ್ಧರಾಗಿದ್ದಾರೆ ಅಂತೇಳಿ ಇಲ್ಲಿ ನಾವು ಹೇಳಬಹುದು ಸ್ನೇಹಿತರೆ. ಏನು ಅತಿ ಶೀಘ್ರದಲ್ಲಿ ಏಳನೇ ವೇತನ ಜಾರಿ ತರುವುದು ಮತ್ತು ಹಳೆ ಪೆನ್ಷನ್ ಅಂದರೆ ಎನ್ ಪಿ ಎಸ್ಸನ್ನು ಮರು ಜಾರಿ ಮಾಡದೆ ಓಲ್ಡ್ ಪೆನ್ಷನ್ ಸ್ಕೀಮನ್ನು ಜಾರಿಗೆ ತರುವುದಕ್ಕೋಸ್ಕರ ಸರ್ಕಾರ ಕೂಡ ಸಿದ್ಧ ಆಗಿದೆ ಅಂತ ಹೇಳ್ಬೋದು. ಇದಕ್ಕೆ ಸಂಬಂಧ ಕೆಲವು ದಿನಗಳಿಂದ ನಡೀತಕ್ಕಂಥ ಹೋರಾಟವನ್ನು ಕೂಡ ಒಂದು ಸಾಕ್ಷಿಯಾಗಿದೆ. ಎನ್ ಪಿ ಎಸ್ ನೌಕರರು ಹಾಗೂ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಎಲ್ಲರೂ ಒಟ್ಟಾಗಿ ಹೋರಾಟ ಮಾಡಿದ್ದಾರೆ. ಆದರೆ ಈಗ ಅದು ಜಾರಿಯಾಗಲು ಸಿದ್ಧವಾಗಿದೆ ಸ್ನೇಹಿತರೆ. ನೋಡಿ, ತುಮಕೂರು ಜನವರಿ ಐದರಂದು ಮುಖ್ಯಮಂತ್ರಿಗಳೊಂದಿಗೆ ನಡೆಯಲಿರುವ, ಅಂದರೆ ತುಮಕೂರಿನಲ್ಲಿ ತಿಳಿಸ್ತಕ್ಕಂಥ ಒಂದು ಜನವರಿ ಐದರಂದು ಮುಖ್ಯಮಂತ್ರಿಗಳನ್ನು ನಡೆಯಲಿರುವ ಸಭೆಯಲ್ಲಿ ಹಳೆ ಪಿಂಚಣಿ ಪದ್ಧತಿಯನ್ನು ಜಾರಿಗೊಳಿಸಿ ಫಲಿತಾಂಶ ಹೊರಬೀಳಲಿದೆ ಎಂದು ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶಾಂತರಾಮ್ ತೇಜ್ ತಿಳಿಸಿದ್ದಾರೆ. ಇವರು ಇದಕ್ಕೆ ಸಂಬಂಧಿಸಿದಂಥ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆಯೇ ಕಳೆದ ಹತ್ತು ವರ್ಷಗಳಿಂದ ಒ ಪಿ ಎಸ್ ಜಾರಿಗೆ ಒತ್ತಾಯಿಸಿ ನಿರಂತರ ಹೋರಾಟ ನಡೆ ನಡೆ ನಡೆಸಲಾಗುತ್ತಿತ್ತು. ಎರಡು ಸಾವಿರ ಇಪ್ಪತ್ತೆರಡರ ಡಿಸೆಂಬರ್ನಿಂದ ಮಾಡು ಇಲ್ಲವೇ ಮಡಿ ಹೋರಾಟ ನಡೆಸುತ್ತಿದ್ದರು. ಆದರೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಜನವರಿ ಐದರಂದು ಮುಖ್ಯಮಂತ್ರಿಗಳೊಂದಿಗೆ ನಡೆಯುವ ಸಭೆಯಲ್ಲಿ ಫಲಿತಾಂಶ ಒಂದು ಹೊರಬೀಳಲಿದೆ. ಏನು ಕಳೆದ ಹತ್ತು ವರ್ಷಗಳಿಂದ ಎನ್ ಪಿ ಎಸ್ಗೆ ಸಂಬಂಧಿಸಿದಂಥ ಹೋರಾಟ ಕೂಡ ನಡೀತಾ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಡಿಸೆಂಬರ್ನಿಂದ ಒಂದು ಮಾಡು ಇಲ್ಲ ಮಡಿಯು ಕೂಡ ಹೋರಾಟವನ್ನು ಮಾಡಲಾಗುತ್ತು. ಆದರೆ ಜನವರಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಜನವರಿ ಐದರಂದು ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆ ನಡೆಯಲಿದೆ. ಅಲ್ಲಿ ಇದಕ್ಕೆ ಸಂಬಂಧಿಸಿದ ಒಂದು ವಿಷಯ ಕೂಡ ಹೊರಬೀಳಲಿದೆ. ಈ ಸಭೆಯಲ್ಲಿ ನಗರದ ಗ್ರಂಥಾಲಯವು ಸಭಾಂಗಣ ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘದ ತುಮಕೂರು ಜಿಲ್ಲಾ ಘಟಕ ಆಯೋಜಿಸಿದ್ದ ಬೆಂಗಳೂರು ವಿಭಾಗೀಯ ಮಟ್ಟದ ಸಭೆಯಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅವರು ಇದಕ್ಕೆ ಸಂಬಂಧಿಸಿದ ಒಂದು ಅಪ್ಡೇಟನ್ನು ಕೂಡ ನೀಡಿದ್ದಾರೆ ಸ್ನೇಹಿತರೆ. ಹಾಗೆಯೇ ಜನವರಿ ಐದರಂದು ಸಂಜೆ ಐದು ಗಂಟೆಗೆ ಮುಖ್ಯಮಂತ್ರಿಗಳು ಎನ್ ಪಿ ಎಸ್ ನೌಕರರು ಹಾಗೂ ಸಮಾನ ಮನಸ್ಕ ನೌಕರರ ಸಂಘಟನೆಗಳೊಂದಿಗೆ ಸಭೆ ನಡೆಸಲಿದ್ದಾರೆ. ಈ ಸಭೆಯಲ್ಲಿ ರಾಜ್ಯ ಮಟ್ಟದ ಸಮಾವೇಶ ದಿನಾಂಕ ಘೋಷಣೆಯಾಗಲಿದೆ. ಸಮಾವೇಶದ ದಿನದಂದು ಎನ್ ಪಿ ಎಸ್ ರದ್ದುಗೊಳಿಸಿ ಒ ಪಿ ಎಸ್ ಜಾರಿ ಮಾಡುವ ಬಗ್ಗೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡಲಿದ್ದಾರೆ ಸ್ನೇಹಿತರೆ.
ಅದೇ ರೀತಿ ನೋಡಿ, ಜನವರಿ ಐದರಂದು ಸಂಜೆ ಐದು ಗಂಟೆಗೆ ಒಂದು ಮುಖ್ಯಮಂತ್ರಿಗಳು NPS ನೌಕರರಿಗೆ ಸಂಬಂಧಿಸಿದ ಹಾಗೂ ಸಮಾನ ಮನಸ್ಕ ನೌಕರ ಸಂಘಟನೆಗಳನ್ನು ಸಭೆಯನ್ನು ನಡೆಸಲಿದ್ದಾರೆ. ಈ ಸಭೆಯಲ್ಲಿ ರಾಜ್ಯ ಮಟ್ಟದ ಸಮಾವೇಶವನ್ನು ಒಂದು ದಿನಾಂಕ ಕೂಡ ಅಲ್ಲಿ ಘೋಷಣೆ ಆಗಲಿದೆ. ಸಮಾವೇಶದಲ್ಲಿ ಒಂದು ಚರ್ಚೆ ಕೂಡ ನಡೀತಾ ಇದೆ. NPSಗೆ ಸಂಬಂಧಿಸಿದಂತೆ ಚರ್ಚೆ ಇದನ್ನು ರದ್ದು ಮಾಡಿ OPS ಅನ್ನು ಜಾರಿಗೆ ತರಬೇಕಂತೇಳಿ ಮುಖ್ಯಮಂತ್ರಿಗಳು ಕೂಡ ಆ ಸಂದರ್ಭದಲ್ಲಿ ಒಂದೇ ಘೋಷಣೆ ಘೋಷಣೆ ಮಾಡುವಂತಹ ಸಂದರ್ಭ ಅಲ್ಲಿ ಬರುತ್ತೆ ಸ್ನೇಹಿತರೆ. ಆದಷ್ಟು ಬೇಗನೆ ಇದು ಒಂದು ಕಾರ್ಯರೂಪಕ್ಕೆ ಬಂದರೆ ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೊಂದು ಒಳ್ಳೆಯ ಲಾಭದಾಯಕ ಅಂತ ಹೇಳ್ಬೋದು ಸ್ನೇಹಿತರೆ.